ಜಾಜೂರು ಗ್ರಾಮದಲ್ಲಿ ಎಸ್ಸಿ ಕಾಲೋನಿಯ ಹಲವು ಪಡಿತರ ಚೀಟಿಯ ಕಾರ್ಡುಗಳನ್ನು ಹೊಸ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿರುವುದು ಖಂಡನೀಯ. ನಮ್ಮ ಅಭಿಪ್ರಾಯ ಪಡೆಯದೆ ಏಕಾಏಕಿ ಹೊಸ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿರುವುದು ಸರಿಯಲ್ಲ. ನಮಗೆ ಹಿಂದೆ ಇದ್ದ ಹಳೆಯ ನ್ಯಾಯಬೆಲೆ ಅಂಗಡಿಯಲ್ಲೇ ನಮ್ಮ ಕಾರ್ಡ್ ಉಳಿಸಬೇಕು ಎಂದು ತಹಶೀಲ್ದಾರ್ ರೆಹನ್ ಪಾಷಾಗೆ ಮನವಿ ಸಲ್ಲಿಸಿದರು. ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮದಲ್ಲಿ ನೂತನವಾಗಿ ಹೊಸ ನ್ಯಾಯಬೆಲೆ ಅಂಗಡಿಗೆ ಸರ್ಕಾರದಿಂದ ಆದೇಶವಾಗಿದ್ದ ಹಿನ್ನೆಲೆಯಲ್ಲಿ ಹಿಂದೆ ಇದ್ದ ಸ್ವಲ್ಪ ಪ್ರಮಾಣದ ಕಾರ್ಡುಗಳನ್ನು ಹೊಸ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿ ಸೇರ್ಪಡೆಗೊಂಡಿದ್ದರಿಂದ ಸ್ಥಳೀಯ ನಿವಾಸಿಗಳು ನಮಗೆ ಹಳೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕಾರ್ಡುಗಳನ್ನು ಉಳಿಸಬೇಕು ಎಂದು ತಹಶೀಲ್ದಾರ್ ಅವರಿಗೆ ಒತ್ತಾಯಿಸಿದ್ದಾರೆ.
ಅವ್ರನ್ನೆಲ್ಲ ತೆಗೆದಾಕ್ಬಿಟ್ಟು ಈತನೇ ಸಿಗ್ನೇಚರ್ ಮಾಡ್ಕೊಂಡು ಅವ್ರ ಮೇಲೆಲ್ಲ ಲೋನ್ಗಳು ತಗೊಂಡು, ಅವ್ರ ಮೇಲೆ ಲೋನ್ಗಳು ತಗೊಂಡು ಅವ್ರನ್ನೇ ಮಾಡ್ಬಿಟ್ಟು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಎಲ್ಲರನ್ನೂ ಕಿತ್ತಾಕಿದ. ಕಿತ್ತಾಕಿ ಸ್ವಂತ ಅವರು ಅವ್ರ ಮನೆಯವರು ಗೌರಿಪುರವ್ರು ಒಂದು ಸ್ವಲ್ಪ ಜನ, ಜಾನಮದ್ದರ ಒಂದು ಸ್ವಲ್ಪ ಜನ ಹಾಕೊಂಡು ಮೂರವ್ರನ್ನೂ ಸೇರಿ ಒಂದು ಸಂಘ ಮಾಡಿದ್ದಾರೆ. ಇದು ಎಲ್ಲ ಕಾನೂನು ಇದೆ ಸ್ವಾಮಿ? ಮೂರೂರು ಸೇರಿ ಒಂದು ಸಂಘ ಮಾಡಕ್ಕೆ ಸೊಸೈಟಿ ಕೊಡೋದಕ್ಕೆ ಇದೆಯಾ? ಫುಡ್ ಡಿಪಾರ್ಟ್ಮೆಂಟಲ್ಲಿ ಕಾನೂನು ಇದೆಯಾ ಸ್ವಾಮಿ?
ಮಹಿಳಾ ಸಂಘ ಕೊಡೋದು ಸರ್, ಮಹಿಳಾ ಸಂಘ ಕೊಡೋದು.
ಲಕ್ಷ್ಮೀ ವೆಂಕಟೇಶ್ವರ ಸಂಘ ಅಂತ.
ಅಧ್ಯಕ್ಷರು ಯಾರು?
ಅಧ್ಯಕ್ಷರು.
ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರಾದ ರಾಮಾಂಜನೇಯ, ವಿಶ್ವನಾಥ್, ಚಂದ್ರಶೇಖರ್, ರಾಮಲಿಂಗಪ್ಪ, ಸ್ವಾಮಿ, ತಿಪ್ಪಯ್ಯ, ಮಂಜುನಾಥ್, ಓಬಳೇಶ್ ಇನ್ನು ಹಲವರು ಹಾಜರಿದ್ದರು.
ಇದ್ರಾಗೆ ಮೂಲ 595 ಹಂಗೆ ಇಟ್ಟಿದ್ದಾರೆ ಹಳೆ ಸೊಸೈಟಿಯಲ್ಲಿ. 150 ಕಾರ್ಡು ಹೊಸ ಸೊಸೈಟಿಗೆ ಹಾಕಿದ್ದಾರೆ. ಇವರು ಏನು ಬಂದಿದ್ದಾರಲ್ಲ, ಇವರು ಹೊಸ ಸೊಸೈಟಿಗೆ ಹೋಗಿದ್ದಾವೆ ಕಾರ್ಡ್ ಇವರು.
150.
ಹಾಂ, ಇವ್ರು ಏನು ಹೇಳ್ತಾರೆ, ನಾವು ಅಲ್ಲಿಗೆ ಹೋಗಲ್ಲ, ನಮಗೆ ಮೂಲ ಎಲ್ಲಿತ್ತು ಅಲ್ಲೇ ಇಟ್ಕೊಡ್ರಿ ಅಂತ ಇವ್ರದ್ದು. ಕರೆಕ್ಟ್ ಏನ್ರಿ?
ಅದೊಂದು ಸರ್, ಇನ್ನೊಂದು ಸರ್, ಅದು SC ಕಾಲೋನಿಗೆ ಮುಂದೆ ಆಗಿರೋದು ಅಲಾಟ್ಮೆಂಟ್. SC ಕಾಲೋನಿಗೆ ಅಂತಲೇ ಸೊಸೈಟಿ ಆಗಿರೋದು. ಅದು ಬಿಟ್ಬಿಟ್ಟು ನೀವು STನು ಮತ್ತು ಗೋವಿನ ಇವನ್ನೆಲ್ಲ ತಗೊಂಡೋಗಿ ಹಾಕಿಬಿಟ್ರೆ.
ಏ, ನಾವು ನೋಡ್ರಿ, ನಾವು ರೇಷನ್ ಕಾರ್ಡ್ ಹೋಲ್ಡರ್ಸ್ ಅಂತ ಮಾತಾಡ್ತೀವಿ ಹೊರತು ಅವ್ನು SC, ಅವ್ನು ST, ಅವ್ನು ಜನರಲ್ ಅಂತ ನಾವು ಮಾತಾಡಲ್ಲ. BPL card holders ಅಂತ ಹೇಳ್ತೀವಿ ಅಷ್ಟೇ ನಾವು. ಅದ್ರಾಗ ನೀನು ಯಾವ ಜಾತಿ, ನೀನೇನು, ನಾವೆಲ್ಲಿ ಕೇಳ್ತೀವಿ ರೇಷನ್ ಕಾರ್ಡ್ ಕೊಡ್ಬೇಕು?
ಅಲ್ಲ ಸರ್, ಹೋದ್ ತಿಂಗ್ಳು allotment ಆಗಿಲ್ಲ ಸರ್.
ನಾವು ಅವೆಲ್ಲ ಕೇಳಲ್ಲ. ಈಗ ನೀವೇನು ಹೇಳ್ತಿದ್ದೀರ?